Hi friends, welcome back to Chikkus cartoon. ಇವತ್ತು ಜಾತ್ರೆಗೆ ಹೋಗೋಣ ಅಂತ ಹೊರಟಿದ್ದೀನಿ ಕಣಪ್ಪ. ಲಕ್ಷ್ಮಕ್ಕರ ಅಕ್ಕಯರು ಮತ್ತು ರಂಗಮ್ಮರ ಅಪ್ಪಯರು ಹೇಳೋಗಿದ್ರು. ಹಂಗೇನ ನಮಗೂ ರಿಲೇಷನ್ ಇದ್ದಾರೆ, ಅವ್ರ ಮನೆಗೂ ಹೋಗಿ ಜಾತ್ರೆ ನೋಡ್ಕೊಂಡು ಉಂಡ್ಕೊಂಡು ಬರೋಣ ಅನ್ಕೊಂಡು ಹೊರಟಿದ್ದೀನಪ್ಪ. ನೀವು ಬರ್ರಿ ಹೋಗೋಣ. ಅಬ್ಬಾ ಅದ್ಯೋ ಅಂಗಡಿ ಇಕ್ಕೋರೆ ಮಾರಾಯ, ಆಟ ಸಾಮಾನು ಅಂಗಡಿ ಇಕ್ಕೋರೆ ಇಕ್ಕೋರೆ ಅದ್ಯೋ ಸಿಕ್ಕೋರೋ ಏನೋ ಭಗವಂತ. ಅವನೇನು ಮಾತಾಡ್ಸೋಕ್ಕಾಗಲ್ಲ. ಈ ಹುಡುಗರ್ನ ಕರ್ಕೊಂಬಂದ್ರೆ ಜಾತ್ರೆಗಂತೂ ಬಿಡು, ಯಪ್ಪ ದೇವ್ರೆ, ತೆಕ್ಕೆ ಕಟ್ಲೆನ ದುಡ್ಡು ಕಟ್ಕೊಂಬಂದ್ರು ಸಾಲಲ್ಲ ಅನ್ಸುತ್ತೆ. ಅದ್ಯಾರು ತಿಮ್ಮಜ್ಜಿ ಥರ ಇದಾರಲ್ಲ, ತಿಮ್ಮಜ್ಜಿ ಬರ್ತೀನಿ ಅಂತ ಹೇಳಿತ್ತು, ಬಂದ್ಕಿಂದೈತೆ. ಹಂಗೆ ಕಾಣ್ತಾರೆ ನೋಡಕ್ಕೆ. ಯಾರಿರ್ಬೋದು? ತಿಮ್ಮಜ್ಜಿನೇ ಏನಪ್ಪ ಇದು, ನೋಡೋಣ. ತಿಮ್ಮಜ್ಜಿ, ಓಯ್ ತಿಮ್ಮಜ್ಜಿ, ಓಯ್ ತಿಮ್ಮಜ್ಜಿ, ಇದ್ಯಾರನ್ನ ನಿಂಗೆ ಹೋಗ್ತಾ ತಿಮ್ಮಜ್ಜಿ ತಿಮ್ಮಜ್ಜಿ ಅಂತ ಈ ಜಾತ್ರೆಗೆ? ಓ ಲಕ್ಷ್ಮಕ್ಕ ಇಲ್ಲೇ ಇದ್ಯಾ? ಏ ನೀನೇನೆ, ನಾನು ಯಾರಿರ್ಬೋದು ಅಂತ ನೋಡೋಣ. ತಿಮ್ಮಜ್ಜಿ ಅಂದೇನೋ ಅಂತನ ಕೂಗುದ್ನಮ್ಮ, ನೀನೇ ಬಾ ಇಲ್ಲಿ. ಓ ಏನ್ ತಿಮ್ಮಜ್ಜಿ ಜಾತ್ರೆಗೆ ಬ ನಾನೇನೋ ಬರಲ್ವೇನೋ ಅನ್ಕೊಂಡಿದ್ದೆ, ಹೆಂಗ ಬಂದ್ಬಿಟ್ಟಿದ್ಯಮ್ಮ. ಬಾ ನಮ್ಮ ಅಕ್ಕ ಮತ್ತೆ ಹೋಗೋಣ. ಏ ಈಗಿನ ಬಂದೆ ಕಣ, ಅದು ಯಾವ್ದೋ ಬಸ್ ಬಂತಲ್ಲ ಹನ್ನೆರಡು ಗಂಟೆದು, ಅದಕ್ಕೆ ಬಂದೆ. ಇಲ್ಲೇ ಜಾತ್ರೆ ತೆಗೆ ನಿಲ್ಲಿಸ್ತು ಬಸ್ಸ, ಹಂಗೆ ಒಂದ್ಸತಿ ನೋಡ್ಕೊಂಡು ಹೋಗೋಣ ಅಂತ ಬಂದಮ್ಮ ಇಲ್ಲಿ. ದಿವಸ ಅಂಗಡಿ ಬಂದವು ನೋಡೆ ತಾಯಿ. ಏ ಬಾರಜೆ, ಈ ಅಂಗಡಿಗಳಿಗೆ ಏನು ಕಮ್ಮಿನೇ, ದುಡ್ಡೊಂದು ಇರ್ಬೇಕಮ್ಮ ಅಂಗಡಿಗಳಿಗೆ ಏನು. ಅಲ್ಲೇ ಬಾಡ್ನೆಸ್ರು ಆಗಿತ್ತೇನೆ ನಿಮ್ಮ ಅಕ್ಕರ ಮನೆಗೆ? ಹ್ಞೂ ಕಣಜಿ, ಬಾಡ್ನೆಸ್ರೆಲ್ಲ ಆಲಿ ಆಗಿತ್ತು, ಊಟಕ್ಕೆ ಇಕ್ತಾ ಇದ್ರು. ನಮ್ಮ ಹುಡುಗರು ಇತ್ತು ಬಂದ್ವು ಜಾತ್ರೆಗೆ, ಬಾರಮ್ಮ ಏನೇನೋ ಕೊಡ್ಸು ಅಂತಾನ, ಅದಕ್ಕೆ ಇದು ಕರ್ಕೊಂಬಂದ್ವಿ. ಅವು ಅಲ್ಲಿ ಏನೋ ತಗೊಂತಾ ಇದ್ದಾವೆ, ದುಡ್ಡು ಕೊಟ್ಟು ಕಳಿಸ್ತೆ, ಹೋಗಿ ತಗೊಳ್ರಿ ಹಿಂಗೆ ಬರ್ತೀನಿ ಅಂತಾನೆ. ಹಿಂಗೆ ನಾನು ನೋಡ್ಕೊಂಡು ಹೋಗೋಣ ಏನೇನು ಇಕ್ಕವ್ರೆ ಅಂತ ಬಂದೆ ಕಣಜ್ಜಿ. ಅಷ್ಟೊತ್ತಿಗೆ ನೀನು ನೋಡಿದ್ನಲ್ಲ, ಇದೇ ಯಾರು ತಿಮ್ಮಜ್ಜಿ ಇದ್ದಂಗೆ ಇದಾರಲ್ಲ ಅಂತ ಕೂಗುದ್ನಮ್ಮ, ನೋಡಿದ್ರೆ ನೀನೇನೆ. ಯಾಕೆ ತಿಮ್ಮಜ್ಜಿನ ಕರ್ಕೊಂಬರಕ್ಕಾಗ್ತಿರ್ಲಿಲ್ವೇ, ಒಬ್ಳೆ ಬಂದಿದ್ಯಾ? ಏ ನೀನು ಸರಿಯಾದವ್ ಕಣೆ, ನಾನು ಬಂದಿರೋದೇ ಹೆಚ್ಚು, ಇನ್ನು ಅವಜ್ಜನ್ ಬೇರೆ ಕರ್ಕೊಂಬರ್ತೀನಿ. ಅಲ್ಲಿ ದನ ಕರ ಯಾರು ನೋಡ್ಕೊಂತಾರೆ? ಎರಡು ಎಮ್ಮೆ ಕಟ್ಕೊಂಡಿದ್ದೀವಿ, ಆ ಎಮ್ಮೆಗೆ ಹುಲ್ಲು ಮೇವು ಬ್ಯಾಡ್ವೆ, ಅದಕ್ಕೆ ಅಮ್ಮ ಯಾರನ್ನೂ ಕರ್ಕೊಂಬರ್ಲಿಲ್ಲ ನಾನು. ಹೆಂಗ ಬಿಡಮ್ಮ ತಾಯಿ, ನೀನಾದರೂ ಬಂದಿದ್ಯಲ್ಲ, ನೀನು ಬರಲ್ವೇನೋ ಅನ್ಕೊಂಡಿದ್ದೆ, ಹೆಂಗ ಬಂದಿದ್ಯಮ್ಮ? ಹ್ಞೂ ಕಣೆ, ಇಲ್ಲಿ ನಮಗೂ ರಿಲೇಷನ್ ಐತೆ, ಅವ್ರು ವರ್ಷ ವರ್ಷ ಹೇಳೋಗಾರು, ನಾನೇನು ಬರ್ತಾ ಇರಲಿಲ್ಲ. ಈ ವರ್ಷ ಬಂದು ಈ ವರ್ಷ ಏನಾನ ಬರ್ದಂಗಿರು, ನಾವೇನು ನಿಮ್ಮ ಮನೆ ಖಾಲಿ ಕಲ್ಲ ಅಂತ ಹೇಳಿದ್ರು ಕಣೆ, ಅದಕ್ಕೆ ಬಂದೆ ಅಮ್ಮ, ಇನ್ನೇನು ಮಾಡೋದು ಅಂತಾನೆ. ಆಮೇಲೆ ರಿಲೇಷನ್ ಮನೆಗೆ ಉಂಡು ಹೋಗಿದ್ಯಾ, ನಮ್ಮ ಅಕ್ಕನೂ ಹೇಳಿ ಬಂದವಳೆ, ಬಾ ನೀನು. ನಮ್ಮ ಅಕ್ಕನ ಮನೆಗೂ ಒಂದಿಷ್ಟ ಕೈಗೆ ಹೋಗಿವಂತೆ. ಹ್ಞೂ ಕಣೆ ಬರ್ತೀನಿ, ನಿಮ್ಮ ಅಕ್ಕನೂ ಹೇಳಿ ಬಂದವಳೆ, ಆ ರಂಗಮ್ಮರ ಅಪ್ಪರು ಹೇಳಿದ್ರು, ಅವ್ರ ಮನೆಗೂ ನಿಮ್ಮ ಮನೆಗೂ ಎಲ್ಲ ಬಂದು ಮಾತಾಡಿಸ್ಕೊಂಡು ಹೋಗ್ತೀನಿ, ಉಂಬ್ಲಿಲ್ಲ ಅಂದ್ರೂ. ಎಲ್ಲ ನಿಮ್ಮ ಹುಡುಗರು ಬರಲೇ ಇಲ್ಲ ಇಷ್ಟೊತ್ತಾದ್ರೂ? ಏ ಅವೇನು ಮನೆ ಸೇರೋ ಬಾತಿಗೆ, ಎರಡು ದಿನದಿಂದ ಜಾತ್ರೆ ಇಕ್ಕಿರೋದಕ್ಕೂ ಅದಕ್ಕೂ ಮನೆ ಹಂಚಿ ಸೇರಿಲ್ಲ, ಬರೇ ಜಾತ್ರೆಗೆ ತಿರುಗ್ತಾ ಇರೋದೇ ಅದು ಇದು ಅಂತಾನೆ. ಯಾರನ್ನ ಬಂದಾರಲ್ಲ ದುಡ್ಡು ಕೊಡ್ತಾರಲ್ಲ, ಕೊಡೋಗೋದು ಐಸ್ ಕ್ಯಾಂಡಿ ಈ ಆಟ ಸಾಮಾನುಗಳು ಎಲ್ಲ ಒತ್ಕೊಂಬಂದು ಒತ್ಕೊಂಬಂದು ಹಾಕೋದು ಬರೇ ಇದೇ ಆಗ್ತಾ ಐತಿ. ಅಷ್ಟು ದೊಡ್ಡ ಹುಡ್ಗಾಗ್ಯವನೇ ಇನ್ನೂ ಆಟ ಸಾಮಾನು ತಂತಾನೇನೆ? ಏ ಬಾ, ನೋಡಕ್ ಬೆಳ್ದೈತಷ್ಟೇ ಅದು ದೊಡ್ಡ ಹುಡ್ಗನ್ ಥರ, ಬುದ್ಧಿ ಮಾತ್ರ ಚಿಕ್ಕ ಹುಡ್ಗನ್ ಬುದ್ಧಿನೇನು. ಈಗ ಸೆಕೆಂಡ್ ಇಯರ್ಗೆ ಹೋದ್ರು ಆ ಹುಡ್ಗಗೆ ಆಟ ಸಾಮಾನು ಬೇಕು, ಎಲ್ಲ ಬೇಕು ಅಂತ. ಬಾ ಅತ್ತ, ನನಗೆ ಸಾಕಾಗೋಯ್ತು ಹೇಳಿ ಹೇಳಿ ಬುದ್ಧಿನ, ಏನನ್ನ ಮಾಡ್ಕೊಂಬ್ಲಿ ಅತ್ತ. ನಮ್ಮ ಅಕ್ಕನ ಮಕ್ಕಳು ನಮ್ಮ ಅಣ್ಣನ ಮಕ್ಕಳೆಲ್ಲ ಇದ್ರಲ್ಲ, ಅವ್ರ ಜೊತೆಗೆ ಹೋಗ್ಯಾನೆ ಆಟ ಸಾಮಾನು ತಗೊಂಡು ತಿನ್ಕ ಐಸ್ಕಂಡಿ ತಿನ್ಕೊಂಡ್ ಬರೋಕೆ ಅಂತಾನೆ. ನಾನು ಅವ್ರ ಜೊತೆಗೆ ಬಂದೆ, ನಾನು ಇಲ್ಲಿ ನೋಡೋಣ ಏನೇನು ಇಕ್ಕವ್ರಿ ಅಂತ ಬಂದಮ್ಮ ಇತ್ತ. ಅಷ್ಟೊತ್ತಿಗೆ ನೀನು ಕಾಣಿಸ್ತಿ. ಆಗಲೇ ಅಲ್ಲಿ ನಿಂತಿರಲ್ ರಂಗಮ್ಮ ಅಲ್ವೇನೆ? ಯಾರಜ್ಜಿ ಅಲ್ಲಿ ಅವಳೇ ಅಲ್ವೇ ರಂಗಮ್ಮ ಅಲ್ವೇ ಅವಳು? ಹ್ಞೂ ಕಣಜ್ಜಿ, ರಂಗಮ್ಮನೇ ಆಗಿರಂಗೈತೆ. ಓಯ್ ರಂಗಮ್ಮ, ರಂಗಮ್ಮ ನೋಡೆ ಇಲ್ಲಿ ಬಾರೇ. ಯಾರು ಹಿಂಗೆ ಹೋಗ್ತಾರೆ ಇಲ್ಲಿ ಜಾತ್ರೆಗೆ ನನ್ನ? ಆಗಳಲ್ಲ ತಿಮ್ಮಜ್ಜಿನೂ ಬಂದೈತೆ. ಲಕ್ಷ್ಮಕ್ಕ ತಿಮ್ಮಜ್ಜಿ ಒಂದೇ ತಗೋ ಇದಾರಪ್ಪ. ಯಾವಾಗ ಬಂದಜ್ಜಿ? ಏ ನಾನು ಇದೇ ತನ ಹನ್ನೆರಡು ಗಂಟೆ ಬಸ್ಸಿಗೆ ಬಂದೆ ಕಣೆ. ನಾನು ಅನ್ಕಂಡೆ ಏನ್ ರಂಗಮ್ಮ ಮನೆ ತಕ ಕಾಣಿಸ್ತಾನೆ ಇಲ್ವಲ್ಲ ಎತ್ತಗೊಳೆ ಅಂತನ, ನೋಡಿದ್ರೆ ಇಲ್ಲೇ ಇದೆಯಮ್ಮ. ಏ ಇದಾವಲ್ಲಮ್ಮ ನಮ್ಮ ಒಂದೆರಡು ಹುಡುಗರು, ಆ ಹುಡುಗರ್ನ ಜಾತ್ರೆ ಕರ್ಕೊಂಡೋಗು ಜಾತ್ರೆ ಕರ್ಕೊಂಡೋಗು ಅಂತ ಬಡ್ಕೊಂತಿದ್ವು, ಅದಕ್ಕೆ ಜಾತ್ರೆ ಕರ್ಕೊಂಬಂದೆ ಕಣೆ. ಹ್ಞೂ ನಾನು ಹಂಗೆ ಕಣೆ, ನಮ್ಮ ಅಕ್ಕನ ಮಕ್ಕಳು ನಮ್ಮ ಅಣ್ಣನ ಮಕ್ಕಳು ಎಲ್ಲ ಇದ್ವಲ್ಲ, ಜಾತ್ರೆ ಕರ್ಕೊಂಡೋಗು ಅಂತ ಗೋಳಾಡ್ತಿದ್ವು, ನಾನು ಕರ್ಕೊಂಬಂದೆ. ಹಂಗೆ ಬರ್ಬೇಕಾದ್ರೆ ಇಲ್ಲಿ ತಿಮ್ಮಜ್ಜಿ ನೋಡಿದೆ ಕಣೆ, ಅದಕ್ಕೆ ಕೂಗಿ ಮಾತಾಡಿಸ್ಕೊಂಡು ನಿಂತ್ಕೊಂಡೆ. ಬರ್ರಿ ನಮ್ಮ ಅಕ್ಕಯ್ಯರ ಮತ್ತಕ್ಕೆ ಹೋಗೋಣ ಇಬ್ರು. ಏ ಬರ್ರಿ ನಮ್ಮ ಅಪ್ಪಯ್ಯರ ಮನೆಗೆ ಹೋಗೋಣ ಫಸ್ಟು, ನಮ್ಮ ಅಪ್ಪಯ್ಯರ ಮನೆಗೆ ಅಲ್ಲೇನ ಉಂಬಕ್ಕಿಕ್ತಾವ್ರೆ, ಉಂಡು ಅಲ್ಲಿಗೆ ಹೋಗೋಣ ಬರ್ರಿ. ಬಾ ತಿಮ್ಮಜ್ಜಿ, ನಮ್ಮ ಅಪ್ಪ ಹೇಳ್ಬದೈತೆ ಸಾರಿ ಸಾರಿನ ಬಂದಿಲ್ಲ ಅಂದ್ರೆ ನೋಡು ನಾನು ಸುಮ್ಮನಿರಲ್ಲ. ಏ ಇಲ್ಲ ಕಣೆ ಹೇಳ್ರಂಗಮ್ಮ, ಇಬ್ರು ಮನೆಗೂ ಬರ್ತೀನಿ ನಾನು. ಏ ತಿಮ್ಮಜ್ಜಿ, ಲಕ್ಷ್ಮಕ್ಕ ಬಳೆನ ತೊಟ್ಕೊಂಬಿರಿಂತೆ. ಏ ಬಾರೆ ನಾನೇ ತೊಡಸ್ತೀನಿ ಬಳೆನ. ಏನು ಏ ಬೇಡಮ್ಮ ತಾಯಿ, ನನಗೆ ನನ್ನ ಕೈಯಾಗ ಇದಾವೆ, ನನಗೆ ಗುತ್ತು ತೊಟ್ಕೋಬೇಕು. ನಂಗೆ ಇಲ್ಲೆಲ್ಲ ತೊಟ್ಕೊಂಡ್ರೆ ಲೂಸಾಗಿ ತೊಡಸ್ತಾರೆ ಲೊಳ ಲೊಳ ಅಂದು ಅವು ಒಂದೇ ಏಟ್ ಕೊಡ್ದೋಗ್ತವೆ. ನನಗಂತೂ ಬೇಡಮ್ಮ, ನೀವು ತೊಟ್ಕೊಬರ್ರಿ ನಾನೇ ತೊಡಸ್ತೀನಿ. ಏ ಈ ಅಜ್ಜಿ ಒಂದು, ಏ ನಡಿಯಜ್ಜಿ ನೀನು ಅವಾಗ ಯಾವಾಗಲೂ ತೊಡಸ್ತಾನೆ ಇರ್ತೆ, ಯಾವ ಯಾವಾಗ್ಲೂ ನಾವು ತೊಡಸ್ತೀವಿ. ಇವತ್ತು ನಮ್ಮೂರು ಜಾತ್ರೆಗೆ ಬಂದಿದ್ಯಾ, ನಡಿ ನಾನೇ ತೊಡಸ್ತೀನಿ, ಇಬ್ರು ತೊಟ್ಕೊಳ್ರಿ. ಏ ಹೋಗಿ ಇಲ್ಲಿ ಯಾರು ತೊಟ್ಕೊಂತಾರೆ, ನೀಟಾಗಿ ಗುತ್ತಿಗೆ ಹಾಕಲ್ಲ ಏನಿಲ್ಲ ಅವರು. ಏ ಬಾ ಅಲ್ಲಿ ಗುತ್ತಿಗೆ ಹಾಕ್ತಾರೆ ಹಾಕಿಸ್ಕೊಂಬಿಂತಿ. ಸರಿ ನಡಿ ನರಕಮ್ಮ. ಅಣ್ಣ ಹೆಂಗಣ ಬಳೆ ಒಂದು ಡಜನು?
ಏ ಜಾಸ್ತಿ ಏನಿಲ್ಲ ಕಣಕ್ಕ, ಬರೀ ಅರವತ್ತು ರೂಪಾಯಿ ಅಷ್ಟೇನ. ಬರ್ರಿ ತೊಟ್ಕೊಳ್ರಿ ಎಲ್ಲರೂ.
ಅದೇನೋ ಮಾರಾಯ, ಬರೀ ಅರವತ್ತಂತೀಯಲ್ಲ ಮಾರಾಯ, ನಮ್ಮೂರಾಗೆಲ್ಲ ನಲ್ವತ್ತು ರೂಪಾಯಿಗೆ ಹಾಕ್ತಾರೆ, ನೀನೇನಯ್ಯ ಅರವತ್ತು ರೂಪಾಯಿ ಅಂತ ಹೇಳ್ತೀಯಲ್ಲಯ್ಯ.
ಅಕ್ಕೋ ಹೋಗಿ ಎಲ್ಲ ತಗುನು ಕೇಳ್ಕೊಂಬರ್ರಿ, ಎಪ್ಪತ್ತು ರೂಪಾಯಿ ಡಜನ್ ಹಂಗೆ ಮಾರ್ತಾಯಿದ್ದಾರೆ, ನಾನು ಅರವತ್ತು ರೂಪಾಯಿ ಅಂತ ಕೊಡ್ತಾಯಿದ್ದೀನಿ ಅಷ್ಟೇನಾ.
ಅಬ್ಬಾ ಅಬ್ಬಬ್ಬಬ್ಬ ಏನು ಮಾತಾಡ್ತೀಯಲ್ಲ ಹುಡ್ಗ, ನಮ್ಮೂರಾಗೆಲ್ಲ ನಲ್ವತ್ತು ರೂಪಾಯಿ ಡಜನ್ಗೆ ಎಷ್ಟೊಂದು ಬಳೆನ ಗುತ್ತಿಗೆ ಹಾಕ್ತಾರೆ, ನೀನೇನು ಅರವತ್ತು ರೂಪಾಯಿ ಅಂತ ಹೇಳ್ತೀಯಪ್ಪ.
ಅಕ್ಕೋ ಹೋಗಿ ಕೇಳ್ಕೊಂಡನ ಬರ್ರಿ ಒಂದ್ಸತಿನ, ಅವಾಗ ನಿಮಗೆ ಗೊತ್ತಾಗುತ್ತೆ. ನಾನು ಯಾಕೆ ಸುಳ್ಳು ಹೇಳಿ ಹೇಳ್ರಿ, ಹೋಗಿ ಪಕ್ಕದ ಅಂಗಡಿಯಾಗ ಕೇಳ್ರಿ, ಎಪ್ಪತ್ತು ರೂಪಾಯಿ ಗೊತ್ತೇನು?
ಆ ಹೇಳೋಣ, ನೀನೇನು ಮೂವರು ತೊಟ್ಕೊಂತೀವಿ, ಅದೆಷ್ಟು ಕಾ ತೊಡಿಸ್ತೀಯ ಹೇಳಪ್ಪ.
ಐವತ್ತೈದು ರೂಪಾಯಿ ಮಾಡಿ ಡಜನ್ ಹಾಕ್ಕೊಡ್ತೀನಿ ಬರ್ರಕ್ಕ.
ಗುತ್ತು ತೊಡಸ್ಬೇಕಪ್ಪ ನೀನು, ಹೇಳಿದ್ದೀನಿ. ಏನನ ಅಳ್ಳಾಡಂಗೆ ಲೊಳ ಲೊಳ ಅಮ್ಮಂಗೆ ತೊಡ್ಸಿದ್ರೆ ನಾನು ತೊಟ್ಕೊಂಬದೇ ಇಲ್ಲ ನೋಡು.
ಏ ಇಲ್ಲ ಬಾರಜ್ಜಿ, ತೊಡಸ್ತೀನಿ ಗುತ್ತಿಗೆನ. ನಿಂಗೆ ಹೆಂಗೆ ಬೇಕೋ ಹಂಗೇನ. ಯಾವ ಬೇಕು ಸೆಲೆಕ್ಟ್ ಮಾಡ್ಕೊಳ್ರಿ.
ನೋಡೆ ರಂಗಮ್ಮ, ಯಾವ ನಾಕೆಮ್ಮನ ಯಾವ ಚೆನ್ನಾಗಿ ಕಾಣುತ್ತೆ. ಏ ನಂಗೇನು ಗೊತ್ತಾಗಲ್ಲ ಕಣಜ್ಜಿ, ನಿಂಗೆ ಯಾವ ಬೇಕಾವು ನೋಡಜ್ಜಿ. ಏ ಲಕ್ಷ್ಮಿ, ಇಂಥದ್ರಾಗೆಲ್ಲ ನೀನು ಫಸ್ಟ್ ಇರ್ತೀಯ ನೋಡಮ್ಮ, ಅದು ಯಾವ್ದು ಹಾಕಿಸ್ಕೊಂಬಂದು ನಾನು. ಅಜ್ಜಿ, ಅಲ್ಲಿ ಹಸಿರು ಕಲರ್ ಪಕ್ಕನ ಆ, ಕೆಂಪು ಕಲರ್ ಇದಾವಲ್ಲ, ಅವನ್ನ ಹಾಕಿಸ್ಕೊಳ್ಳಜ್ಜಿ, ನಿನ್ನ ಕೈಗೆ ಚೆನ್ನಾಗಿ ಕಾಣಿಸ್ತವೆ. ಸರಿ ಕಣ್ಲ ಹುಡ್ಗ, ಅವನೇ ಒಂದು ಡಜನ್ ಹಾಕು. ನೀನು ಹಾಕಿಸ್ಕೊಳ್ಳೆ ಲಕ್ಷ್ಮಿ, ರಂಗಮ್ಮ, ನಾನು ದುಡ್ಡು ಕೊಡ್ತೀನಿ, ಹಾಕಿಸ್ಕೊಳ್ರಿ. ಏ ಸುಮ್ಮನಿರಜ್ಜಿ, ನಾನು ಕೊಡ್ತೀನಿ. ಲಕ್ಷ್ಮಮ್ಮ ಹಾಕಿಸ್ಕೊ ನೀನು.
ಯಾವನ್ನ ಹಾಕನಕ್ಕ ನಿಂಗೆ? ಹೆಸ್ರು ಹಾಕ್ಲೆ?
ಏ ಸುಮ್ಮನಿರಣ, ನಾನು ಅಂಥವೆಲ್ಲ ತೊಟ್ಕೊಂಬಲ್ಲ. ನಾನು ಬಾಕ್ಸ್ ಬಳೆ ತಾಂತೀನಿ, ತೋರ್ಸಪ್ಪ.
ಏ ಅಲ್ಲೇ ಇದಾವೆ ನೋಡಕ್ಕ ಪಕ್ಕದಾಗೇನ, ತಗ ಯಾವ ಬೇಕೋ ಅವನ್ನ.
ಹೆಂಗಣ್ಣ ಈ ಬಾಕ್ಸ್ ಬಳೆ?
ಯಾವೇನಿಲ್ಲ ಕಣಕ್ಕ, ನೂರಿಪ್ಪತ್ತು ರೂಪಾಯಿ ಅಷ್ಟೇನ.
ಅಬ್ಬಾ ಅಬ್ಬಾ, ನೀನೇನಣ್ಣ ಇಲ್ಲೆಲ್ಲೂ ನಿಲ್ದಂಗೆ ಹೇಳ್ತೀಯ ರೇಟ? ನೋಡ್ಕೊಂಡು ಹೇಳು.
ಅಕ್ಕೋ, ನಾನು ಕಮ್ಮಿ ಹೇಳ್ತಾ ಇದ್ದೀನಿ, ಇನ್ನೇನು ಎಲ್ಲನ ಕೇಳ್ರಿ ಬೇಕಾದ್ರೆ ಗೊತ್ತಾಗುತ್ತೆ. ನೂರ ನಲ್ವತ್ತು ನೂರೈವತ್ತು ರೂಪಾಯಿ ಹಂಗೆ ಮಾರ್ತಾರೆ. ನಾನು ಹೋಗ್ಲಿ ಜಾತ್ರೆ ಅಂತನ ನೂರಿಪ್ಪತ್ತು ರೂಪಾಯಿ ಹಂಗೆ ಮಾರ್ತಾಯಿದ್ದೀನಿ, ನೀನು ಅದನ್ನೇ ಜಾಸ್ತಿ ಅಂತೀಯಲ್ಲಕ್ಕ.
ಏ ಕೊಡೋದು ಹೇಳೋಣ, ನೂರು ರೂಪಾಯಿ ಮಾಡ್ಕೊಂಡು ಕೊಡು ನಮಗೆ.
ಏ ಅಷ್ಟೊಂದೆಲ್ಲ ಬಿಡೋಕ್ಕಾಗಲ್ಲ ಕಣಕ್ಕ, ನಮಗೂ ಏನು ಇದ್ರಾಗೇನು ಜಾಸ್ತಿ ಲಾಭ ಸಿಗಲ್ಲ. ಹೋಗ್ಲಿ ಒಂದು ಹತ್ತು ರೂಪಾಯಿ ಬಿಟ್ಟು ನೂರ ಹತ್ತು ರೂಪಾಯಿ ಕೊಡಕ್ಕ.
ಸರಿ ಕಣಪ್ಪ, ಈ ಕೆಂಪು ಇದಾವಲ್ಲ ಇವನ ಇದನ್ನ ಕೊಡು ನನಗೆ. ನಿಂಗೆ ಯಾವ್ದು ಬೇಕು ಹಾಕಿಸ್ಕೊಳ್ಳಿ ರಂಗಮ್ಮ. ಅಣ್ಣ, ನನಗೆ ಅಲ್ಲಿ ಹಸ್ರು ಕಾಣಿಸ್ತಾವಲ್ಲ ಅವನೇ ಕೊಡೋಣ ಹತ್ತು ಡಜನ್. ನಾನು ಮನೆ ತಗೊಟ್ಟು ಹೊಟ್ಕೊಂತೀನಿ, ನನ್ನ ಕೈಯಾಗ ಇದಾವೀಗ, ಅವನೇ ಕೊಡು ಡಜನ್.
ಸರಿ ಕಣಕ್ಕ ತಾ.
ಎಷ್ಟಾಯ್ತಣ್ಣ ದುಡ್ಡು?
ಇನ್ನೂರ ನಲ್ವತ್ತಾಯ್ತು ಕಣಕ್ಕ.
ತಾಣ ದುಡ್ಡ ಮತ್ತೆ. ಏ ರಂಗಮ್ಮ, ನಾನು ಕೊಡ್ತೀನಿ, ನೀನು ಸುಮ್ಮನಿಕ್ಕ ದುಡ್ಡ. ಏ ಸುಮ್ಮನಿರಜಿ ನೀನು, ನಾನು ಅಲ್ಲಿಂದ ಹೇಳ್ಕೊಂಡು ಕರ್ಕೊಂಬಂದಿದ್ದೀನಿ, ನಮ್ಮೂರು ಜಾತ್ರೆ ಇದು, ನಾನು ಕೊಡಿಸ್ತೀನಿ, ನೀನು ಸುಮ್ಮನಿರಜಿ, ನೀನು ಇನ್ನೊಂದು ಯಾವಾಗನ ಕೊಡ್ತೀವಂತೆ.
ಏ ಯಾರೋ ಒಬ್ಬರು ಕೊಡ್ರತ್ತ, ಅದರಲ್ಲಿ ಏನೈತಿ.
ಸರಿ ತಗೋಣ. ಸರಿ ಕಣ್ರಪ್ಪ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಲಕ್ಷ್ಮಕ್ಕರ ಅಕ್ಕಯರನ್ನು ರಂಗಮ್ಮರ ಅಪ್ಪಯರನ್ನು ದೇವ್ರಿಗೆ ಹೇಳಿದ್ರಲ್ಲ, ಹಂಗೆ ಊಟ ಮಾಡ್ಕೊಂಡು ನಾನು ಹೋಗ್ತೀನಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ. ಹಂಗೆ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡ್ರಪ್ಪ. ಯಾರೆಲ್ಲ subscribe ಮಾಡ್ಕೊಳ್ದೆ ನೋಡ್ತಿರ್ತೀರಲ್ಲ ವಿಡಿಯೋನ, ಆ ವಿಡಿಯೋನ ಹಂಗೆ subscribe ಮಾಡಿಕೊಂಡು ವಿಡಿಯೋಸ್ ನೋಡ್ರಪ್ಪ. Thank you ಅಕ್ಕ.